Audio Jungle.
ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು, ಪ್ರತಿಯೊಬ್ಬ ಕಾರ್ಯಕರ್ತರ ಪರಿಶ್ರಮದಿಂದ ಬಹಳ ವರ್ಷದ ನಂತರ ಕೊಪ್ಪಳ ಲೋಕಸಭೆಯೊಳಗೆ ಕಾಂಗ್ರೆಸ್ಸದ ಬಾವುಟವನ್ನು ಆರಿಸಿದ್ದೀವಿ. ಅದು ಆರಿಸಲಿಕ್ಕೆ ಕಾರಣ ಜಿಲ್ಲಾಧ್ಯಕ್ಷರಿಂದ ಹಿಡ್ಕೊಂಡು ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಜಿಲ್ಲಾ ಪಂಚಾಯಿತಿಯ ಎಲ್ಲ ಹಿರಿಯರು ಮತ್ತು ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಹೇಳ್ತೀನಿ. ಅದರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ರಾಷ್ಟ್ರೀಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಸೋನಿಯಾ ಗಾಂಧಿ ಅವರ ಒಂದು ಆಶೀರ್ವಾದದಿಂದ ರಾಜಶೇಖರ್ ಹಿಟ್ನಾಳ್ ಅವರ ಕೊಪ್ಪಳ ಲೋಕಸಭಾದೊಳಗ ಹೊಸ ಇತಿಹಾಸವನ್ನು ಪ್ರಾರಂಭ ಆಗಿದೆ.
ಸರ್, ಈಗ ಗಂಗಾವತಿಯಲ್ಲಿ ಬಹಳಷ್ಟು ನಿಮ್ಮ ಮೇಲೆ ಆರೋಪ, ಶಾಸಕ ಜನಾರ್ದನ್ ರೆಡ್ಡಿ ಅವರು ತಮ್ಮ ಮೇಲೆ ಆರೋಪಗಳನ್ನ ಮಾಡ್ತಿದ್ದಾರೆ.
ಕಾಂಗ್ರೆಸ್
ಅಲ್ಲಿ ಕಾಂಗ್ರೆಸ್ಗೆ ಲೀಡ್ ಆಗಿರೋದು ಏನ್ ಹೇಳ್ತೀರಿ?
ದೊಡ್ಡ ಮಟ್ಟದಲ್ಲಿ
ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ.
ದೊಡ್ಡ ಮಟ್ಟದಲ್ಲಿ ಲೀಡ್ ಆಗಿದೆ ಸರ್.
ಅವತ್ತು ಅವ್ರಿಗೆ ಒಂದು ಮಾತು ಹೇಳಿದ್ದೆ ನಾನು. ನಾಲ್ಕನೇ ತಾರೀಕಿಗೆ ಅವ್ರು ಹೇಳಿದ್ರು, ತಂಗಡಿಗೆ ಕಪಾಳಕ್ಕೆ ನಾಲ್ಕನೇ ತಾರೀಕಿಗೆ ಒಡೆಯನು ಮತ ಹಾಕೋದ್ರ ಮುಖಾಂತರ ಅಂತಂದು. ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೆ, ಜನಾರ್ದನ್ ರೆಡ್ಡಿ ಅವರಿಗೆ ಮತ ಹಾಕೋದ್ರ ಮುಖಾಂತರ ನಾಲ್ಕನೇ ತಾರೀಕಿಗೆ ನಮ್ಮ ನಮ್ಮ ಲೋಕಸಭಾ ಕ್ಷೇತ್ರ ಜನರು ಅವ್ರ ಕಪಾಳ ಕೊಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ ನಿಶ್ಚಿತವಾಗಲು.
ಅಂದ್ರೆ ಹೊಡೆದಾರ
ಸರ್, ರಾಜ್ಯದಲ್ಲಿ ಅಥವಾ ದೇಶದಲ್ಲಿ exit poll survey exit poll
ರಾಜ್ಯದಲ್ಲಿ ನಿಮ್ ನಿರೀಕ್ಷೆ ಅಷ್ಟು ಬಂದಿಲ್ಲ.
ನಾನು ನಿನ್ನೆ ನಾನು ನಿನ್ನೆ ಹೇಳಿದ್ದೆ, ಎಕ್ಸಿಟ್ ಪೋಲು ಸುಳ್ಳಾಗುತ್ತೆ.
survey ಎಲ್ಲ.
ಯಾಕ ಅಂತಂದರೆ ನಮ್ಮ ಲೋ ವಿಧಾನಸಭಾ ಕ್ಷೇತ್ರದೊಳಗೆ ಚುನಾವಣೆ ಟೈಮ್ದೊಳಗು ನಾವತ್ತೂ ಎಂಬತ್ತೈದು ತೊಂಬತ್ತೈದು ಅಂತ ಹೇಳಿದ್ರು. ನಾವು ನೂರ ಮೂವತ್ತಾರು ಗೆದ್ವಿ. ಈ ಸತಿನೂ ಅದೇ ರೀತಿ ಅವರ ಎಕ್ಸಿಟ್ ಪೋಲು, ಅದು ಮೋದಿಯ ಎಕ್ಸಿಟ್ ಪೋಲು, ಮೋದಿಯವರ ಎಕ್ಸಿಟ್ ಪೋಲು, ಇದು ಜನರ ಎಕ್ಸಿಟ್ ಪೋಲು.
ಸರ್, ಈಗ ಕಲ್ಯಾಣ ಕರ್ನಾಟಕ ಒಂದೇ ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಬೆಂಬಲ ಇದೆ. ಇಡೀ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದೊಡ್ಡ ಸಪೋರ್ಟ್ ಸಿಕ್ಕಿದೆ. ಬೇರೆ ಕಡೆಗೆ ಆ ರೀತಿ ಪ್ರತಿಕ್ರಿಯೆ ಬಂದಿಲ್ಲ.
ನೋಡಿ ಸರ್, ಈಗ ಜನರ ಆಶೀರ್ವಾದ ಮಾಡಿದ ಮೇಲೆ ಜನರ ಆಶೀರ್ವಾದವನ್ನು ಸ್ವೀಕಾರ ಮಾಡಲೇಬೇಕು. ಕಲ್ಯಾಣ ಕರ್ನಾಟಕದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಚುನಾವಣೆ ಪ್ರಚಾರಕ್ಕೆ ಬರೋ ಟೈಮ್ದೊಳಗೆ ಹೇಳಿದ್ರು, ಐದಕ್ಕೈದು ಕಲ್ಯಾಣ ಕರ್ನಾಟಕ ಭಾಗದೊಳಗೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದ್ರು. ಸಿದ್ದ ಸಿದ್ದರಾಮಯ್ಯ ಸಾಹೇಬರ ಮಾತು, ಖರ್ಗೆ ಸಾಹೇಬರ ಆಶೀರ್ವಾದ, ಡಿ ಕೆ ಶಿವಕುಮಾರ್ ಅವರ ಸಹಕಾರದಿಂದ ಕಲ್ಯಾಣ ಕರ್ನಾಟಕದ ಗೆಲ್ಲ ಗೆದ್ದಿದ್ದೀವಿ.
ಸರ್, ದೇಶದ ಫಲಿತಾಂಶದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಟ್ ಬೇರೆ ಕಡೆ ಸ್ವಲ್ಪ ಹಿನ್ನಡೆ ಆಯ್ತು ಅಂತ ಅನಿಸ್ತಾ ಇಲ್ವಾ ಸರ್?
ನೀವು ಹೇಳ್ತಾ ಇದ್ರಿ ಈ ಸರಿ ಕೇಂದ್ರದಲ್ಲಿ ಬರಲ್ಲ,
ನಿಶ್ಚಿತ ನಿಶ್ಚಿತವಾಗಲೂ ಇವತ್ತಿನ ರಿಸಲ್ಟ್ ನೋಡಿದರೆ ಇವತ್ತಿನ ರಿಸಲ್ಟ್ ನೋಡಿದರೆ ಮೋದಿಯವರಿಗೆ ಮತ್ತು ಬಿ ಜೆ ಪಿಯವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಈ ದೇಶದ ಜನರು. ಇನ್ನೂ ನೋಡ್ಕೊಂತೋಗಿ ನಿಶ್ಚಿತವಾಗಲೂ ನನಗನ್ಸಿದ ಮಟ್ಟಿಗೆ ಇಂಡಿಯಾ ಗೌರ್ಮೆಂಟು ಆಗತ್ತಂತ ವಿಶ್ವಾಸದಿಂದ ಇದ್ದೀವಿ.
ಇವತ್ತು ನಮ್ಮ ಕೊಪ್ಪಳ ಲೋಕಸಭೆಯಲ್ಲಿ ಆ ಒಂದು ಚುನಾವಣೆಯಲ್ಲಿ ಪ್ರಪ್ರಥಮವಾಗಿ ಏನು ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಂದ ಹಿಡಿದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರವರೆಗೆ ನಾನು ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇವತ್ತು ಏನು ಮೋದಿಯವರು ಚಾರ್ ಸೌ ಪಾರ್ ಅಂತ ಹೇಳ್ತಾ ಇದ್ರು, ಬರೇ ಸುಳ್ಳು ಭಾಷಣ ಹೇಳುವುದರ ಮೂಲಕ ಜನರನ್ನ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಅವರು ಇನ್ಮೇಲಾದರೂ ಬಿಡಬೇಕು ಅಂತ ನಾವು ಅವರು ನನ್ನ ನಿಮ್ಮ ಮೂಲಕ ಅವರಿಗೆ ಮನವಿಯನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಇವತ್ತು ಜನ ಬುದ್ಧಿವಂತರಿದ್ದಾರೆ, ಯಾರು ಏನು ಮಾಡಿದ್ದಾರೆ ಅಂತ. ಇನ್ನೂ ನಾವು ನಮ್ಮ ಕರ್ನಾಟಕದಲ್ಲಿ ಐದು ಸ್ಥಾನಗಳನ್ನು ನಾವು ನಿರೀಕ್ಷಣೆ ಮಾಡಿದ್ವಿ, ಹದಿನೈದು ಸ್ಥಾನಗಳನ್ನು ಗೆಲ್ತೀವಿ ಅಂತೇಳಿ. ಮಾಧ್ಯಮದ ಹಲವು ಗೆಳೆಯರು ಅಥವಾ ಸಮೀಕ್ಷೆಯನ್ನು ಮಾಡಿರ್ತಕ್ಕಂಥ ಗೆಳೆಯರು ಮೂರರಿಂದ ಏಳು, ಮೂರರಿಂದ ಏಳು ಅಂತ ಹೇಳಿ ತೋರಿಸಿ ಇವತ್ತು ಜನರನ್ನ ಮೂರ್ಖರನ್ನಾಗಿ ಮಾಡೋಂಥ ಕೆಲಸ ಮಾಡಿದ್ರು. ಆದರೂ ಜನ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿ ಡಬಲ್ ಡಿಜಿಟ್ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಶ್ರಮ ಹಾಗೂ ನಮ್ಮ ಖರ್ಗೆ ಅವರ ಆಶೀರ್ವಾದ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಹಾಗೂ ಪ್ರಿಯಾಂಕಾ ಗಾಂಧಿ ಅವರ ಇವರೆಲ್ಲರ ಪರಿಶ್ರಮದಿಂದ ಇವತ್ತು ನಾವು ಇಡೀ ದೇಶದಾದ್ಯಂತ ಮತ್ತೊಮ್ಮೆ ಪುಟಿದೇಳತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷ ಇಡೀ ದೇಶದಾದ್ಯಂತ ಅಧಿಕಾರ ಪಡೆಯುವುದರಲ್ಲಿ ಯಾವ ಸಂದೇಹ ಇಲ್ಲ. ಅದು ಬರುವ ದಿನಮಾನಗಳಲ್ಲಿ ನೀವು ಅದನ್ನ ನೋಡುವಂತ್ರಿ. ಆದರೆ ನಮಗ ಹೆಚ್ಚಾಗಿ ಮಾಧ್ಯಮದ ಸ್ವಲ್ಪ ಸಹಕಾರ ಕೂಡ ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮ ಸಹಕಾರವನ್ನು ಕೊಡ್ತೇನೆ, ಕೇಳ್ತೇನೆ. ಸ್ಥಳೀಯವಾಗಿ ನಾವು ಎಲ್ಲರೂ ಕೂಡ ಎಂಟು ಕ್ಷೇತ್ರದ ಜನ ನಮ್ಮ ಹಿರಿಯರ ಒಂದು ಏನು ಆಶೀರ್ವಾದದ ಮೂಲಕ ಒಗ್ಗಟ್ಟಿನಿಂದ ಕೆಲಸ ಮಾಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಜಗಳ ಅದು ಇದು ವೇದಿಕೆ ಮೇಲೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ತಾವೆಲ್ಲ ನೋಡಿದಿರಿ. ಆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸಿಕೊಂಡು ಒಟ್ಟಾಭಿಪ್ರಾಯದಿಂದ ನಾವು ಚುನಾವಣೆಯನ್ನ ಈ ಗೆಲ್ಲಲಿಕ್ಕೆ ಕಾರಣಕರ್ತರಾಗಿದ್ದಾರೆ.
ಕೊಪ್ಪಳ ಲೋಕಸಭೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳು, ಮತದಾರ ಬಂಧುಗಳು, ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಮಾಜಿ ಸಚಿವರು ಹಿರಿಯರಂಥ ಅಮರೇಗೌಡ ಅಣ್ಣವ್ರು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅಣ್ಣವ್ರು ಇರ್ಬೋದು, ರಾಯರೆಡ್ಡಿ ಸಾಹೇಬ್ರು ಇರ್ಬೋದು, ಇಕ್ಬಾಲ್ ಅನ್ಸಾರಿ ಅಣ್ಣವ್ರು ಇರ್ಬೋದು, ಹಸನ್ ಸಮ್ಮ ಅವರು ಇರ್ಬೋದು, ಮತ್ತು ಸಿರುಗುಪ್ಪ, ಸಿಂಧನೂರು, ಮಸ್ಕಿ ಕ್ಷೇತ್ರದಲ್ಲಿ ಅಲ್ಲಿರ್ತಕ್ಕಂಥ ಶಾಸಕರುಗಳ ಎಲ್ಲರ ಒಂದು ಬೆಂಬಲದಿಂದ ಸುಮಾರು ನೀವೇ ಮಾಧ್ಯಮದವ್ರು ಹೇಳ್ತಾ ಇದ್ರಿ, ಹದಿನೈದು ವರ್ಷಗಳ ಕಾಲ ಇಲ್ಲಿ ಬಿ ಜೆ ಪಿ ಬಂದಿದೆ, ಕಾಂಗ್ರೆಸ್ ಬಂದಿಲ್ಲ ಅಂತಕ್ಕಂಥ ಮಾತು. ಇವತ್ತು ನಮ್ಮ ಕ್ಷೇತ್ರದ ಜನ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದ್ರ ಮೂಲಕ ಕೇವಲ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಅಂತಕ್ಕಂಥದ್ದನ್ನು ತೋರಿಸ್ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಬಹುಶಃ ರಾಜ್ಯದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು, ಇವತ್ತು ಉಪ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ರಾಜ್ಯದ ಮತ್ತು ಕೇಂದ್ರದ ಎಲ್ಲ ವರಿಷ್ಠರು ಇವತ್ತು ವಿಶ್ವಾಸವನ್ನು ಇಟ್ಟು ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಕ್ಷೇತ್ರದ ಜನ ಕೂಡ ಅಷ್ಟೇ ವಿಶ್ವಾಸದಿಂದ ಇವತ್ತು ಮತ ಹಾಕೋದ್ರ ಮುಖಾಂತರ ಲೋಕಸಭೆಗೆ ಕಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನಿಮ್ಮ ಮುಖಾಂತರ ಲೋಕಸಭಾ ಮತದಾರ ಬಂಧುಗಳಿಗೆ, ಮುಖಂಡರುಗಳಿಗೆ, ಕೇಂದ್ರದ ಮತ್ತು ರಾಜ್ಯದ ನಾಯಕರುಗಳಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಲೀಡ್ ಹೆಚ್ಚಾಗ್ತಾ ಇತ್ತು ಅನ್ನೋಂಥ ಭರವಸೆ ಇತ್ತು, ಲೀಡ್ ಇನ್ನೂ ಕಡಿಮೆ ಆಯ್ತು ಅಂತ.
ಇವತ್ತು ಪಕ್ಷದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಇವತ್ತು ಬಹುತೇಕ ಒಂದು ಕಡೆ ಇರ್ತದೆ, ಈ ದೇಶದ ರಾಜಕಾರಣ ನಡೀತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಮತದಾರರು ಇದ್ದಾರೆ. ಆದರೂ ಕೂಡ ನಮ್ಮಲ್ಲಿ ತಕ್ಕ ಮಟ್ಟಿಗೆ ಇನ್ನು ಕೊಪ್ಪಳ ಹೆಚ್ಚು ಲೀಡ್ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇತ್ತು. ಇವತ್ತು ಒಂದು ಕಡೆ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಇವತ್ತೇನು ನಮಗೆ ಸಿನ್ನೂರು ಸ ಪಾರ್ಟ್ ಆಫ್ ಕುಷ್ಟಗಿ ಬಿಟ್ಟರೆ ಆರು ಕ್ಷೇತ್ರದಲ್ಲಿ ಲೀಡ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅಲ್ಲಿ ಕೂಡ ಸಂಘಟನೆಯನ್ನು ಮಾಡಿ ಅಲ್ಲಿ ಕೂಡ ಕಾಂಗ್ರೆಸ್ ಜಯಬೇರಿ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಜನರ ಇವತ್ತು ವಿಶ್ವಾಸ ಇವತ್ತು ಅವರೇನು ಹಿಟ್ನಾಳ್ ಕುಟುಂಬದ ಮೇಲೆ ಇಟ್ಟಿದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯ ನಾಯಕರು, ಕೇಂದ್ರ ನಾಯಕರ ಒಂದು ಆಶೀರ್ವಾದ ಮೂಲಕ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಅವಕಾಶವನ್ನು ಇವತ್ತು ಲೋಕಸಭಾ ಕ್ಷೇತ್ರ ಜನ ಮಾಡಿಕೊಟ್ಟಿದ್ದಾರೆ. ಮುಂದೆ ಕೂಡ ಅದೇ ರೀತಿಯಾಗಿ ಇವತ್ತು ಕ್ಷೇತ್ರ ಕೊಪ್ಪಳ ಕ್ಷೇತ್ರ ಅಷ್ಟೇ ಅಲ್ಲ, ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡ್ತೀವಿ.
ನಮ್ಮ ಜಿಲ್ಲೆಯ ಶಾಸಕರು, ಸಚಿವರು, ಮಾಜಿ ಶಾಸಕರು, ಎಲ್ಲ ಮುಖಂಡರು ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಟಿಕೆಟ್ ಕೊಡಿಸಿ ನನ್ನ ಬೆನ್ನಿಗೆ ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡಿದಂತ ಎಲ್ಲ ಮುಖಂಡರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ಬಿಜೆಪಿ ಅಂತ ಹವಾ ಇದೆ, ಹಿಂಗಿದೆ ಅಂತ ಬಹಳಷ್ಟು ಹೇಳ್ತಾ ಇದ್ರು. ಅದು ಸೆಟ್ ಹೊಡೆದು ಇವತ್ತು ನಮ್ಮ ಕಾರ್ಯಕರ್ತರು ಭಾರಿ ಪರಿಶ್ರಮ ಪಟ್ಟು, ಹಗಲಿ ರಾತ್ರಿ ಪರಿಶ್ರಮ ಪಟ್ಟು ಇವತ್ತು ನಲವತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ ಬರಂತ ಕೆಲಸವನ್ನು ಮಾಡಿದ್ದಾರೆ. ತಮ್ಮ ಮೂಲಕ ಅವರೆಲ್ಲರಿಗೂ ಕೂಡ ಪಾದಕ್ಕೆ ನಮಸ್ಕರಿಸಿ ನಾನು ಅಭಿನಂದನೆ ತಿಳಿಸ್ತೀನಿ. ಇವತ್ತು ನಮ್ಮ ಗೆಲುವಿಗೆ ಮೊದಲನೇದಾಗಿ ನಮ್ಮ ಸರ್ಕಾರ ಕೊಟ್ಟಿರೋ
ಗ್ಯಾರಂಟಿ ಯೋಜನೆಗಳು. ಎರಡನೇದಾಗಿ ನಮ್ಮ ಮುಖಂಡರು ಇವತ್ತು ಹಗಲಿ ರಾತ್ರಿ ನಿಂತ್ಕೊಂಡು ಇವತ್ತು ಗೆಲ್ಲಿಸ್ಲೇಬೇಕಂತ ಪಣ ಕೊಟ್ಟು ಇವತ್ತು ಚುನಾವಣೆ ಮಾಡಿರೋದು. ಆಮೇಲೆ ಅಷ್ಟೇ ಪರಿಶ್ರಮವನ್ನ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮ- ಮನೆ ಮನೆಗೆ ಹೋಗಿ ಇವತ್ತು ಗ್ಯಾರಂಟಿ ಕಾರ್ಡ್ಗಳನ್ನು ತಲುಪಿಸಿ ಇವತ್ತು ಕೆಲಸ ಮಾಡಿದ್ದಾರೆ. ಅದು ಅದ್ರ ಜೊತೆಯಲ್ಲಿ ನಮ್ಗೆ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿರಂತ ಯೋಜನೆಗಳು ಅಂತ ಗೊತ್ತೈತಿ. ಬಿಜೆಪಿ ಅವ್ರು ಏನೂ ಮಾಡಿಲ್ಲ. ಈಗಾಗಲೇ ಎನ್ ಡಿ ಎ ನೋಡ್ತಾ ಇದ್ರಿ, ಅವ್ರು ಹೇಳ್ತಾ ಇದ್ರು ಚಾರ್ ಸೌ ಪಾರ್ ಅಂತೇಳಿ. ಈಗ ಅವ್ರು ಎರಡ್ನೂರ ಎಪ್ಪತ್ತು ಎರಡ್ನೂರ ಎಂಬತ್ತಕ್ಕೆ ಅದಾವ. ಈಗ ಎಲ್ಲ ಕೂಡ ಎಕ್ಸಿಟ್ ಪೋಲ್ ಸರ್ವೆ ಅಲ್ಲ, ಅವ್ರ ಸರ್ವೆ ಕಾಪಿ ತಗೊಂಡು ಅವ್ರ ಮೀಡಿಯಾದಾಗ ಹೇಳ್ತಿದ್ರು. ಅದು ಎಕ್ಸಿಟ್ ಪೋಲ್ ಅಲ್ಲ. ನಾವು ಅಭಿವೃದ್ಧಿ ಮಾಡೋದೇ ನಮ್ಮ ಪ್ರಯಾರಿಟಿ. ನಾವು ಮುಂಚೆಲಿದ್ದೇ ಹೇಳ್ತೇವೆ, ಚುನಾವಣೆ ಸಂದರ್ಭದಲ್ಲಿ ನಾವು ಏನೇನು ಅಭಿವೃದ್ಧಿ ಮಾಡ್ಬೇಕಂತೇಳಿ. ಇವತ್ತು ನಮ್ಮ ಸಂಗಣ್ಣ ಸಾಹೇಬ್ರು ಮಾಡಿದಂತ ಕೆಲಸವನ್ನ ನಾವು ಮುಂದುವರಿಸಿ ಅವರ ಮಾರ್ಗದರ್ಶನದಲ್ಲಿ, ನಮ್ಮ ರಾಯರೆಡ್ಡಿ ಸಾಹೇಬ್ ಮಾರ್ಗದರ್ಶನದಲ್ಲಿ, ನಮ್ಮ ಅಮರೇಗೌಡ ಸಾಹೇಬರು, ನಮ್ಮ ಶಿವರಾಜ್ ತಂಗಡಗಿ ಅಣ್ಣವರು, ರಾಘವೇಂದ್ರ ಹಿಟ್ನಾಳವರು, ಅನ್ಸಾರಿ ಅಣ್ಣವರು, ನಮ್ಮ ಬಿ ಎಂ ನಾಗರಾಜ್ ಅಣ್ಣವರು, ನಮ್ಮ ಅಂಕನಗೌಡ ಸಾಹೇಬರು, ನಮ್ಮ ಬಸವನಗೌಡರು ಎಲ್ಲರ ಮಾರ್ಗದರ್ಶನದಲ್ಲಿ ಮತ್ತೆ ಇನ್ನು ಎಲ್ಲ ಬಹಳಷ್ಟು ಮುಖಂಡರ ನಮ್ಗೆ ಫಲಿತಾಂಶ ನಮ್ಗೆ ನಾವು ಎಪ್ಪತ್ತು ಸಾವಿರ ಕ್ರಾಸ್ ಆಗ್ತೀವಿ ಅನ್ನೋ ನಿರೀಕ್ಷೆ ಇತ್ತು. ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ನಾವು ಕಡಿಮೆ ಆಗಿದ್ದೀವಿ. ಎಪ್ಪತ್ತು ಸಾವಿರ ಕ್ರಾಸ್ ಆಗಬೇಕಿತ್ತು. ನಮ್ಮ ಕಾರ್ಯಕರ್ತರ ಪರಿಶ್ರಮಕ್ಕೆ ಸ್ವಲ್ಪ ಕಡಿಮೆ ಆಗಿದ್ದೀವಿ. ಚುನಾವಣೆಗಳು ಆ ಸಂಬಂಧಕ್ಕ ಆ ಸಂದರ್ಭಕ್ಕೆ ನಡೀತಾವ. ಅವ್ರು ಬಂದ್ರೆ ಇವ್ರು ಬಂದ್ರೆ ಅಂತಲ್ಲ, ಅವರು ಎಲ್ಲರೂ ಒಗ್ಗಟ್ಟಿನ ಪ್ರಯತ್ನ ಇದು. ನಾವೇನ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ನಾವು ಲೀಡ್ ಜಾಸ್ತಿ ಆಗಿವಿ, ಎಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ಲೀಡ್ ಕಡಿಮೆ ಆಗಿವಿ. ಆದ್ರೆ ಇಲ್ಲಿದ್ದ ಬಂದವ್ರು ಅಲ್ಲಿ ಕೆಲಸ ಮಾಡಿಲ್ಲ. ಎಲ್ಲ ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಇವತ್ತು ಹಗಲಿ ರಾತ್ರಿ ಇವತ್ತು ಚುನಾವಣೆ ಇವತ್ತು ವ್ಯವಸ್ಥಿತವಾಗಿ ಮಾಡಿದಕ್ಕೆ ನಾವು ಸೆಟ್ ಹೊಡೆದು ಇನ್ನೂ ನಮ್ಮ ನಮ್ಮ ಕಾರ್ಯಕರ್ತರ ನಿರೀಕ್ಷೆ ಬಹಳ ಇತ್ತು, ಕಡಿಮೆ.